ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿವ್ಯಾ ಹುಲ್ಗೋಳ್, ಲೈಫ್ ಕೋಚ್. ನನ್ನ 100 ದಿನಗಳ 100 ಕಥೆಯ ಸರಣಿಗೆ ಸ್ವಾಗತ. ಎಷ್ಟೋ ಬಾರಿ ಒಬ್ಬ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಳೋದಕ್ ಮುಂಚೆನೆ ಅವ್ರ ಬಗ್ಗೆ ತೀರ್ಮಾನಕ್ಕೆ ಬಂದ್ಬಿಡ್ತೀವಿ. ಅವರ ಜೊತೆಗೆ ಎರಡು ಮಾತಾಡಿರಲ್ಲ, ಅಭಿಪ್ರಾಯ ಕೊಡೋದಕ್ಕಂತೂ ತುದಿಗಾಲಲ್ಲಿ ನಿಂತಿರ್ತೀವಿ. ಈ ವೇಗವಾದ ಜಗತ್ತಿನಲ್ಲಿ ಅಭಿಪ್ರಾಯ ಕೊಡೋದಿಕ್ಕೆ ಎಲ್ಲರೂ ಸಿದ್ಧ, ಆದ್ರೆ ಒಬ್ಬ ವ್ಯಕ್ತಿನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಂದ್ರೆ ಯಾರು ಕೂಡ ರೆಡಿ ಇಲ್ಲ. ಬನ್ನಿ, ಇಂಥದೇ ಒಂದ್ ಕತೆ ಹೇಳ್ತೀನಿ ಇವತ್ತು. ಒಂದು ದಿನ ಒಬ್ಬ ಮಹಿಳೆ ವಿಮಾನದಲ್ಲಿ ಅವಳ ಪ್ರಯಾಣ ಇರುತ್ತೆ. ಹಾಗಾಗಿ ವಿಮಾನ ನಿಲ್ದಾಣಕ್ಕೆ ಹೋಗಿರ್ತಾಳೆ. ಇನ್ನು ವಿಮಾನಕ್ಕೆ ಬಹಳ ಸಮಯ ಇದ್ದ ಕಾರಣ ಅಲ್ಲೇ ಇದ್ದಂತ ಒಂದು ಅಂಗಡಿಯಿಂದ ತನಗೆ ಬೇಕಾದಂತ ಬಿಸ್ಕೆಟ್, ವಾಟರ್ ಬಾಟಲ್ ನ ಖರೀದಿ ಮಾಡ್ತಾಳೆ. ಹೀಗೆ ಖರೀದಿ ಮಾಡಿದ ನಂತರ ಅಲ್ಲೇ ಸಮೀಪ ಇದ್ದಂತ ಚೇರ್ ನಲ್ಲಿ ಕೂತ್ಕೋತಾಳೆ. ಈಗ ಬಿಸ್ಕೆಟ್ ತಿನ್ಲಿಕ್ಕೆ ಅಂತ ಶುರು ಮಾಡ್ತಾಳೆ. ಪಕ್ಕದ ಚೇರಲ್ಲಿ ಇದ್ದಂತ ಬಿಸ್ಕೆಟ್ ನ ತಗೊಂಡು ತಿನ್ಲಿಕ್ಕೆ ಶುರು ಮಾಡ್ತಾಳೆ. ಈಕೆ ಒಂದು ಬಿಸ್ಕೆಟ್ ತಗೊಂಡು ಬಾಯಿಗಿಡೋ ಟೈಮಲ್ಲೇ ಆ ಪಕ್ಕದ ಚೇರಲ್ಲಿ ಇದ್ದಂತ ಒಬ್ಬ ವಯಸ್ಸಾದ ವ್ಯಕ್ತಿ ಇದೇ ಬಿಸ್ಕೆಟ್ ಪ್ಯಾಕಿಂದ ಒಂದು ಬಿಸ್ಕೆಟ್ ತಗೊಂಡು ತಿನ್ನಕ್ ಶುರು ಮಾಡ್ತಾರೆ. ಇದನ್ನ ನೋಡಿದಂತ ಅವಳಿಗೆ ಬಹಳನೇ ಆಶ್ಚರ್ಯ ಆಗುತ್ತೆ. ಯಾರೀ ವ್ಯಕ್ತಿ, ಒಂದು ಮಾತು ಕೇಳಿಲ್ಲ, ಹಾಗೆ ಇನ್ನೊಬ್ಬರ ಬಿಸ್ಕೆಟ್ ಪ್ಯಾಕಿಗೆ ಕೈ ಹಾಕಿ ತಿನ್ನೋದಕ್ಕೆ ಇವ್ರಿಗೇನು ಸಂಕೋಚ ಆಗ್ತಾ ಇಲ್ವಾ? ಒಂದು ಬಿಸ್ಕೆಟ್ ತಗೊಂಡು ತಿನ್ನೋಷ್ಟು ಇವ್ರಿಗೆ ಇಲ್ವಾ? ಹೇಗೆ ಇನ್ನೊಬ್ಬರ ಬಿಸ್ಕೆಟ್ಗೆ ಕೈ ಹಾಕಿದ್ರು ಅಂತ ಅವಳಿಗೆ ಎಲ್ಲೋ ಮುಜುಗರ. ಈ ಮುಜುಗರದಲ್ಲೇನೆ ಅವಳು ಬಿಸ್ಕೆಟ್ ತಗೊಂಡು ತಿಂತಿರ್ತಾಳೆ. ಆ ವ್ಯಕ್ತಿ ಕೂಡ ಅದರಿಂದ ಬಿಸ್ಕೆಟ್ ತಗೊಂಡು ಮುಗುಳ್ ನಗುತ್ತಾನೆ ತಿಂತಿರ್ತಾರೆ. ಹೀಗೆ ಬಿಸ್ಕೆಟ್ ಖಾಲಿ ಆಗ್ಲಿಕ್ಕೆ ಬರುತ್ತೆ, ಕಡೆಗೆ ಒಂದೇ ಬಿಸ್ಕೆಟ್ ಉಳಿಯತ್ತೆ. ಈಗ ಅವಳಿಗೆ ಒಂದು ಕೌತುಕ, ನೋಡೋಣ ಏನ್ ಮಾಡ್ತಾರೆ ಅಂತ. ಆಗ ಆ ವ್ಯಕ್ತಿ ಆ ಒಂದು ಬಿಸ್ಕೆಟ್ ನ ತಗೊಂಡು ಎರಡು ತುಂಡು ಮಾಡಿ ನಗ್ತಾನೆ ಒಂದ್ ತುಂಡನ್ನ ಅಲ್ಲೇ ಇಟ್ಟು ಇನ್ನೊಂದ್ ತುಂಡು ಅವ್ರು ತಿನ್ಕೋತಾರೆ. ಈಗ ಅವಳಿಗೆ ಬಹಳಷ್ಟು ಕೋಪ ಸಿಡುಕು ಬಂದು ಅಲ್ಲಿಂದ ಎದ್ದು ತನ್ನ ವಿಮಾನದ ಹತ್ರ ಹೊರಟ್ಬಿಡ್ತಾಳೆ. ವಿಮಾನ ಹತ್ತಿ ಕೂತ್ಕೋತಾಳೆ, ಇನ್ನೇನು ಹೊರಡ್ಬೇಕು. ತನಗೆ ಬೇಕಾದ ಅಗತ್ಯ ವಸ್ತುಗೋಸ್ಕರ ಬ್ಯಾಗ್ ಒಳಗಡೆ ಕೈ ಹಾಕ್ತಾಳೆ. ಆ ಬ್ಯಾಗಿನಲ್ಲಿ ತಾನು ಖರೀದಿ ಮಾಡಿದಂತ ಬಿಸ್ಕೆಟ್ ಪ್ಯಾಕ್ ಇರುತ್ತೆ. ಈಗ ಅವಳಿಗೆ ಆಶ್ಚರ್ಯ, ಹಾಗೆ ಇಷ್ಟು ಸಣ್ಣ ಸಂಕೋಚ ಆಗತ್ತೆ ಅಂತಂದ್ರೆ ಅವಳಿಗೆ ಅರಿವಾಗುತ್ತೆ, ತಾನು ಅಷ್ಟೊತ್ತು ತಿಂದಿದ್ದಂತ ಬಿಸ್ಕೆಟ್ ತನ್ನದಲ್ಲ, ಅವಳು ಅಷ್ಟೊತ್ತು ತಿಂದಿದ್ದು ಅಲ್ಲೇ ಇದ್ದ ಆ ವ್ಯಕ್ತಿಯ ಬಿಸ್ಕೆಟ್. ಆದರೆ ಅವರು ಒಂದಿಷ್ಟು ಬೇಜಾರ್ ಮಾಡ್ಕೊಳ್ದೆ ನಗ್ತಾನೆ ಆ ಬಿಸ್ಕೆಟ್ ಪ್ಯಾಕ್ ನ ಕಡೆಯವರೆಗೂ ಶೇರ್ ಮಾಡಿರ್ತಾರೆ. ಈ ಸತ್ಯ ಅವಳಿಗೆ ಅರಿವಾದಾಗ ಅವ್ರನ್ನ ಹುಡುಕಿ ಒಂದು ಅವರಿಗೆ ಸಾರಿ ಹೇಳಲಿಕ್ಕೂ ಕೂಡ ಅವಳಿಗೆ ಅವಕಾಶ ಇಲ್ಲ. ಸ್ನೇಹಿತರೆ, ಏನ್ ಅರ್ಥ ಆಗುತ್ತೆ ಈ ಕಥೆಯಿಂದ? ನಾವು ನೋಡಿದ್ದೆಲ್ಲ ಸತ್ಯ ಅಲ್ಲ, ನಾವು ಮಾಡಿದ್ದೆಲ್ಲ ಸರಿಯಲ್ಲ. ಯಾರ ಬಗ್ಗೆನಾದ್ರೂ ಒಂದು ಅಭಿಪ್ರಾಯಕ್ಕೆ ಬರಕ್ ಮುಂಚೆ ಎರಡು ಸರಿ ಯೋಚನೆ ಮಾಡ್ಬೇಕು. ಎಷ್ಟೋ ಸಾರಿ ಜೀವನದಲ್ಲಿ ನಾವು ಪಶ್ಚಾತ್ತಾಪ ಪಡೋದು ಹೀಗೇನೆ. ಎಷ್ಟೋ ಅವಕಾಶಗಳು ಕಳೆದು ಹೋದ್ಮೇಲೆ ಪಶ್ಚಾತ್ತಾಪ ಪಡ್ತೀವಿ, ಮರಳಿ ಬರಲ್ಲ. ಹಾಗೆ ಸಮಯ ಹೋದ ಸಮಯ ಮರಳಿ ಬರಲ್ಲ, ಆಡಿದ ಮಾತು ಮತ್ತೆ ತಗೊಳ್ಳೋದಕ್ಕಾಗೋದಿಲ್ಲ. ಹಾಗೆ ನಂಬಿಕೆ ಕಳ್ಕೊಂಡ್ಮೇಲೆ ಮತ್ತೆ ಪಡೆಯೋದು ಬಹಳನೇ ಕಷ್ಟ.
ಹಾಗಾಗಿ ಒಮ್ಮೆ ಒಂದರ ಬಗ್ಗೆ ನಿಮ್ಮ ತೀರ್ಮಾನನ ತಗೊಳ್ಳೋದಕ್ ಮುಂಚೆ ಎರಡು ಬಾರಿ ಯೋಚನೆ ಮಾಡಿ. ಹೇಳ್ತಾರಲ್ಲ ಹಿರಿಯವರು, ಕಳೆದು ಹೋದ ಸಮಯಕ್ಕೆ ಚಿಂತಿಸಿ ಫಲವಿಲ್ಲ ಅಂತ. ಹಾಗಾಗಿ ಮಾತಾಡೋದಕ್ಕೆ ಮುಂಚೆ, ತೀರ್ಮಾನಿಸಕ್ ಮುಂಚೆ ಎರಡ್ ಸರಿ ಯೋಚನೆ ಮಾಡಿ. ಮಾತಾಡಿ ತೀರ್ಮಾನಿಸಿದ ನಂತರ ಎರಡ್ ಸರಿ ಯೋಚನೆ ಮಾಡೋ ಪರಿಸ್ಥಿತಿ ತಂದ್ಕೊಳ್ಳೋದು ಬೇಡ. ಕತೆ ನಿಮ್ಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಂತಿ ನಿಮ್ಮ ಪ್ರೀತಿಯ Divya Huilgol, life coach.